ವರಮಹಾಲಕ್ಷ್ಮಿಯ ವ್ರತವನ್ನು ಪಾರ್ವತಿ ಶಿವ ಸಂವಾದ ರೂಪದಲ್ಲಿರ್ತಕ್ಕಂಥ ವ್ರತವನ್ನು ಅಷ್ಟಮಹಾಲಕ್ಷ್ಮಿಯರ ಕೃಪೆಯನ್ನು ಪಾತ್ರರಾಗೋದಕ್ಕೆ ಆಚರಣೆಯನ್ನು ಮಾಡ್ತಾರೆ. ಯಾವ ರೀತಿ ಅಂದರೆ, ಮುತ್ತೈದೆಯರು, ವಿಶೇಷವಾಗಿ ಮದುವೆಯಾಗಿರ್ತಕ್ಕಂಥ ಹೆಂಗಸರು ಈ ಒಂದು ವ್ರತವನ್ನು ಅಷ್ಟಲಕ್ಷ್ಮಿಯರ ಕೃಪೆಗೆ ಪಾತ್ರರಾಗಬೇಕಾಗಿ, ಗಂಡ ಮತ್ತು ಮಕ್ಕಳ ಪರಿವಾರದ ಕ್ಷೇಮಕ್ಕಾಗಿ, ಒಳಿತಿಗಾಗಿ ಮಾಡುವಂಥದ್ದು. ಆ ದಿನ ಬೆಳಗ್ಗೆ ಒಳ್ಳೆಯ ಮುಹೂರ್ತದಲ್ಲಿ ಆ ಒಂದು ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿ, ಉಪವಾಸವನ್ನು ನೆರವೇರಿಸಿ, ಗಣಪತಿ ಪೂಜೆ, ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ, ಕಂಕಣ ಧಾರಣೆಯಾಗಿ ಮಾಡಿ, ಪೂಜೆಯಾದ ನಂತರ ಪ್ರಸಾದ ರೂಪದಲ್ಲಿ ಆ ಒಂದು ದೇವಿಯ ಅನುಜ್ಞೆಯನ್ನು ಪಡೆಯಬಹುದು.